ತೋರಿಸ್ತಾ ಇರೋದು ಅಮ್ಲಾ ರೈಸ್ ಅಂದರೆ ಬೆಟ್ಟದ ನೆಲ್ಲಿಕಾಯಿಂದ ಮಾಡುವಂತಹ ಒಂದು ಅನ್ನದ ಆಹಾರ ಈ ಬೆಟ್ಟದ ನೆಲ್ಲಿಕಾಯಿ ಯಾಕೆ ಅಂತ ಅಂದಾಗ ಈ ಷಡ್ರಸಯುಕ್ತ ಆಹಾರ ಅನ್ನೋದರಲ್ಲಿ ಬೆಟ್ಟದ ನೆಲ್ಲಿಕಾಯಲ್ಲಿ ಕೂಡ ಪಂಚರಸ ಐದು ರಸಗಳಿದೆ ಉಪ್ಪು ಒಂದನ್ನು ಬಿಟ್ಟು ಸೊ ಇಲ್ಲಿ ನಾವು ಉಪ್ಪನ್ನು ಸೇರಿಸಿದ್ರೆ ಷಡ್ರಸ ಅದರಲ್ಲೇ ಬರುತ್ತೆ ಅದರ ಜೊತೆಗೆ ಈ ಆಮಲಕಿನ ರಸಾಯನ ಅಂತ ಕರಿತೀವಿ ಅಂದರೆ ನಮ್ಮ ದೇಹದ ಶಕ್ತಿಯನ್ನು ಹೆಚ್ಚು ಮಾಡಿ ನಮ್ಮ ದೇಹದ ಆಯುಷನ್ನು ವೃದ್ಧಿ ಮಾಡಿ ಏಜಿಂಗ್ ಅಂದರೆ ವಯಸ್ಸು ಅಂದರೆ ಏಜಿಂಗನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಬೆಟ್ಟದ ನೆಲ್ಲಿಕಾಯಿಗಿದೆ ಜೊತೆಗೆ ಇದನ್ನು ಪಥ್ಯ ಅಂತ ಕೂಡ ಕರಿತೀವಿ ಅಂದರೆ ಪ್ರತಿನಿತ್ಯ ಕೂಡ ಇದನ್ನು ತಗೋಬೋದು ಇದನ್ನು ಹಾಗೆ ತಿನ್ನೋದಿರ್ಬೋದು ಉಪ್ಪು ಹಾಕ್ಕೊಂಡು ಅಥವಾ ಜ್ಯೂಸ್ ಇರ್ಬೋದು ಅಥವಾ ಈ ರೀತಿಯಾದಂತಹ ಆಹಾರದ ರೂಪದಲ್ಲಿ ಕೂಡ ಮಾಡ್ತಾ ಹೋಗ್ಬೋದು ಅಮ್ಲ ರೈಸ್ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ತುರಿದ ಬೆಟ್ಟದ ನೆಲ್ಲಿಕಾಯಿ ಬೇಯಿಸಿದ ಅನ್ನ ಒಂದು ಬೌಲ್ ಈರುಳ್ಳಿ ಕರಿಬೇವು ಕೊತ್ತಂಬರಿ ಸೊಪ್ಪು ಕಾಳುಮೆಣಸಿನ ಪುಡಿ ಹರಿಶಿನ ಸೈಂಧವ ಉಪ್ಪು ಉದ್ದಿನ ಬೇಳೆ ಕಡಲೆಬೇಳೆ ಎಣ್ಣೆ ಸೊ ಈಗ ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಮೊದಲನೇದಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ ಈ ಗ್ಯಾಸ್ಟ್ರಿಕ್ ಅಂತ ಬಂದ ಕ್ಷಣ ಜನ ಕೇಳೋದು ಮೊದಲನೇ ಪ್ರಶ್ನೆ ಏನು ಅಂದರೆ ಈ ನಿಂಬೆಹಣ್ಣು ರಸ ತಿನ್ಬೋದಾ ಅಥವಾ ಈ ಆಮಲಕ್ಕಿ ಅಮ್ಲ ಅಂತಂದರೆ ಹುಳಿ ಇರುತ್ತೆ ಇದನ್ನ ಹುಳಿ ತಿನ್ಬೋದಾ ಅಂತ ಖಂಡಿತವಾಗಿಯೂ ಇದು ಈ ಹುಳಿಗಳನ್ನು ತಿನ್ಬೋದು ಆದರೆ ನಾವೇನು ಹೇಳ್ತೀವಿ ಅಂತಂದರೆ ಈ ಮಾವಿನಕಾಯಿ ಏನಾದರೂ ಕಾಯಿ ಇದ್ದರೆ ಅಂಥ ಹುಳಿನ ತಿನ್ನಬಾರ್ದು ಈ ಆರೆಂಜ್ ಅಥವಾ ಕಿತ್ತಳೆ ಹಣ್ಣು ಏನಾದರೂ ಕಾಯಿ ಇದ್ದರೆ ಆ ಥರ ಕಾಯಿಯಿಂದ ಬಂದಂಥ ಹುಳಿಗಳನ್ನು ನೀವು ತಿನ್ನಬಾರ್ದು ಹಣ್ಣಾದ ಮೇಲೆ ಖಂಡಿತ ಇದನ್ನು ತಿನ್ಬೋದು ಸೊ ತೊಂದರೆ ಇಲ್ಲ ಆದರೆ ಯಾವುದನ್ನೇ ತಿಂದ್ರೂ ಲಿಮಿಟಲ್ಲಿ ತಿನ್ನಬೇಕು ಡಾಕ್ಟರ್ ಹೇಳಿದ ಹಾಗೆ ಈ ಅಮ್ಲ ಏನಿದೆ ಇಂಡಿಯನ್ ಗೂಸ್ಬೆರಿ ಅಂತ ಏನು ಹೇಳ್ತೀವಿ ಅದನ್ನು ನಾವು ದಿನ ಸೇವನೆ ಮಾಡೋದರಿಂದ ಅಥವಾ ರೆಗ್ಯುಲರಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಪರಿಹಾರ ಆಗುತ್ತೆ ಹಾಗೆ ಇದು ರೆಜ್ಯುನೇಟರ್ ಕೂಡ ನಮ್ಮ ಆರೋಗ್ಯನ ವೃದ್ಧಿ ಮಾಡೋದಕ್ಕೆ ಸಹ ಸಹಾಯ ಮಾಡುತ್ತೆ ಈ ಹಣ್ಣು ಅಂದಾಗ ಒಂದ್ ನೆನಪಾಗೋದು ಸ್ಟ್ರಾಬೆರಿ ಅಲ್ಲ ಈಗಿನ ಮಕ್ಕಳು ತುಂಬಾ ಅದನ್ನ ತಿಂತಾ ಹೋಗ್ತಾರೆ ಈ ಸ್ಟ್ರಾಬೆರಿ ಆಗಿರ್ಬೋದು ಅಥವಾ ಯಾವುದೇ ತರದ ಬೆರಿಗಳು ಆಗಿರ್ಬೋದು ನಾವೇನು ಹೇಳ್ತೇವೆ ಅಂದರೆ ಲೋಕಲಿ ಗ್ರೋನ್ ಅಂತಂದರೆ ನಿಮ್ಮ ಸುತ್ತಮುತ್ತ ಬೆಳೆಯುವಂಥದ್ದು ಅಥವಾ ನಿಮ್ಮ ಪ್ರದೇಶದಲ್ಲಿ ಬೆಳೆಯುವಂಥದ್ದು ಇಲ್ಲ ನಿಮ್ಮ ದೇಶದಲ್ಲಿ ಬೆಳೆಯುವಂಥ ತರಕಾರಿಗಳು ಅಥವಾ ಹಣ್ಣುಗಳನ್ನು ನೀವು ತಿನ್ನಬೇಕೆ ಹೊರತು ಎಲ್ಲಿಂದ ಎಲ್ಲೋ ಬೆಳೆದಂತಹ ಯಾ ಎಷ್ಟೋ ಟೈಮ್ ಆಗಿರುತ್ತೆ ಅದನ್ನು ಆ ದೇಶದಿಂದ ಈ ದೇಶಕ್ಕೆ ತರೋದಕ್ಕೆ ಸೊ ಸತ್ವ ಇಲ್ಲದಂತಹ ಆಹಾರಗಳನ್ನು ಸೇವಿಸ್ಬೇಡಿ ಆ್ಯಕ್ಚುಲಿ ಏನು ಹೇಳ್ತೀವಿ ಅಂತಂದರೆ ಈಗ ಸಾತ್ವಿಕ ಆಹಾರದಲ್ಲಿ ತೆಗೆದ ದಿನವೇ ನಾವು ಅದನ್ನು ತಿನ್ನಬೇಕು ಅಂದರೆ ಫ್ರೆಶ್ ಅಂತಂದರೆ ಲೈವ್ ಇರಬೇಕಾದ್ರೆ ಜೀವ ಇರಬೇಕಾದ್ರೇ ನಾವು ತಿನ್ನಬೇಕಾಗತ್ತೆ ಈಗಾಗಲೇ ನಮಗೆ ಸಿಗ್ತಾ ಇರ್ತಕ್ಕಂಥ ಫುಡ್ಡು ಒಂದು ದಿನ ಆಗಿರುತ್ತೆ ಎರಡು ದಿನ ಆಗಿರುತ್ತೆ ಸೊ ಅಟ್ಲೀಸ್ಟ್ ಸುಮಾರು ದಿನ ಆಗಿರುತ್ತೆ ಬಟ್ ಈಗ ಬೇರೆ ದೇಶದಿಂದ ಬಂದಂಥ ಫುಡ್ಗಳು ಎಷ್ಟೋ ತಿಂಗಳುಗಟ್ಟಲೆ ಆಗಿರುತ್ತೆ ಸೊ ಆ ಥರದ ಫುಡ್ಗಳನ್ನು ದಯವಿಟ್ಟು ತಿನ್ನಕ್ಕೆ ಹೋಗಬೇಡಿ ಹಾಗೆ ಬೆರಿಗಳನ್ನು ತಿಂದಷ್ಟು ನಿಮಗೆ ಆ್ಯಸಿಡ್ ರಿಫ್ಲೆಕ್ಸಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಈಗ ಇದಕ್ಕೆ ಒಂದು ಮೂರು ಚಮಚ ಎಣ್ಣೆ ಹಾಕಿದ್ದೇನೆ ಸ್ವಲ್ಪ ಸಾಸಿವೆ ಸಾಸಿವೆ ಸಿಡಿತಾ ಇದ್ದ ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಅದು ಬೇಯ್ತಿದ್ದ ಹಾಗೆ ಕರಿಬೇವು ಮತ್ತು ಒಂದು ಕಪ್ ಈರುಳ್ಳಿ ಇದಿಷ್ಟನ್ನು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸಿಡಿಯೋಕ್ಕೆ ಪ್ರಾರಂಭ ಆಗುತ್ತಲ್ಲ ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡು ಈಗ ಬೇಯ್ತಾ ಹೋಗಲಿ ಈ ಎಣ್ಣೆನ ಹಾಕಿದ್ಮೇಲೆ ಸಾಸಿವೆ ಹಾಕಿದಾಗ ಆ ಸಾಸಿವೆ ಸಿಡಿಯೋವರೆಗೂ ಮುಂದಿನದೂ ನಾವು ಹಾಕೋದಿಲ್ಲ ಸಾಮಾನ್ಯವಾಗಿ ಸಾಸಿವೆ ಸಿಡಿದ್ಮೇಲೆ ಜಾಸ್ತಿ ಹೊತ್ತು ಬಿಡೋದಿಲ್ಲ ಅದಕ್ಕೆ ಕಾರಣ ಅಂದರೆ ಅದರ ಬಾಯ್ಲಿಂಗ್ ಪಾಯಿಂಟ್ ಎಣ್ಣೆಯ ಬಾಯ್ಲಿಂಗ್ ಪಾಯಿಂಟ್ ಅಲ್ಲಿಗೆ ಮುಗಿಯುತ್ತೆ ಅದರ ಮೇಲೆ ನೀವು ಆ ಎಣ್ಣೆನ ಕಾಯಿಸಿದ್ರೆ ಅದರಲ್ಲಿ ಫ್ರೀ ಫ್ಯಾಟಿ ಆ್ಯಸಿಡ್ಸ್ ಅಂತ ಏನು ಹೇಳ್ತೀವಿ ಅದು ಹೆಚ್ಚಾಗ್ತಾ ಹೋಗುತ್ತೆ ಸೊ ಯಾವುದೇ ಎಣ್ಣೆಗಳನ್ನು ನೀವು ತಗೊಳ್ಳಿ ಸೊ ಆ ಎಣ್ಣೆಗಳಲ್ಲಿ ಮೆಲ್ಟಿಂಗ್ ಪಾಯಿಂಟ್ ಮತ್ತು ಬಾಯ್ಲಿಂಗ್ ಪಾಯಿಂಟ್ ಅಂತ ಇರುತ್ತೆ ಸೊ ಯಾವುದರಲ್ಲಿ ನಿಮಗೆ ಆ ಮೆಲ್ಟಿಂಗ್ ಪಾಯಿಂಟ್ ಮತ್ತು ಬಾಯ್ಲಿಂಗ್ ಪಾಯಿಂಟ್ ಜಾಸ್ತಿ ಇರುತ್ತೋ ಆ ಎಣ್ಣೆಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀವಿ ಸೊ ಇದರಲ್ಲಿ ಮೊದಲನೇದಾಗಿ ಬರುವಂಥದ್ದು ಈಗ ತುಪ್ಪದ್ದು ತುಂಬ ಹೈಯೆಸ್ಟ್ ಇರುತ್ತೆ ಹಾಗೆ ತೆಂಗಿನ ಎಣ್ಣೆದು ಸಮೇತ ಹೈಯೆಸ್ಟ್ ಇರುತ್ತೆ ಈ ಕೆಲವೊಂದು ಫ್ಯಾನ್ಸಿ ಆಯಿಲ್ಗಳೀಗ ಬರುತ್ತೆ ಎಕ್ಸ್ಟ್ರಾ ವರ್ಜಿನ್ ಸಮಥಿಂಗ್ ಆಯಿಲ್ ಅಂತ ಬರ್ತಾರೆ ಸೊ ಅದೆಲ್ಲವೂ ಈ ಸಾಲಡ್ಗಳಿಗೆ ಅಂದರೆ ಬಿಸಿ ತಾಗದೇ ಇರ್ತಕ್ಕಂಥ ಆಹಾರಗಳಲ್ಲಿ ಉಪಯೋಗಿಸುವಂಥ ಎಣ್ಣೆಗಳಾಗಿರ್ತದೆ ಅದನ್ನು ನೀವು ಯಾವುದೋ ಒಂದು ಟಿ ವಿ ಕಮರ್ಷಿಯಲಲ್ಲಿ ನೋಡಿಕೊಂಡು ಮನೆಗೆ ತಂದು ನಮ್ಮ ಇಂಡಿಯನ್ ಅಡುಗೆನಲ್ಲಿ ನೀವು ಹಾಕ್ಕೊಂಡು ಬಿಸಿ ಮಾಡಿ ಕುದಿಸಿದರೆ ಅದರಲ್ಲಿ ಫ್ಯಾಟಿ ಆ್ಯಸಿಡ್ ಫ್ರೀ ರಾಡಿಕಲ್ಸ್ ಅಂತ ಏನು ಹೇಳ್ತೀವಿ ಅದು ಉತ್ಪತ್ತಿಯಾಗಿ ನಿಮ್ಮ ಆರೋಗ್ಯ ಹದಗೆಡೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಈಗ ಇದು ಬೆಂದಿರೋ ಒಗ್ಗರಣೆಗೆ ಬೇಯಿಸಿರೋ ಅನ್ನನ ಸೇರಿಸ್ಕೊಳ್ಳೋಣ ಅನ್ನದ ಜೊತೆ ತುಂಬಿರುವಂಥ ನೆಲ್ಲಿಕಾಯಿಯನ್ನು ಕೂಡ ಸೇರಿಸ್ತೀನಿ ನಾ ಇಲ್ಲಿ ಹಾಕಿರೋದು ಒಂದು ಮೂರು ಬೆಟ್ಟದ ನೆಲ್ಲಿಕಾಯಿಯಷ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅನ್ನ ಸ್ವಲ್ಪ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೋದು ಇದು ನಿಮ್ಮ ಚಿತ್ರಾನ್ನದಷ್ಟೇ ಸುಲಭ ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಹಾಕ್ತೀರಾ ಅದರ ಬದಲು ಇಲ್ಲಿ ನೀವು ಬೆಟ್ಟದ ನೆಲ್ಲಿಕಾಯಿನ ಸೇರಿಸ್ತಿದ್ದೀರಾ ಇನ್ನು ಹೇರಳೆಕಾಯಿ ಅಂತ ಬರುತ್ತೆ ಅದರ ರಸ ಕೂಡ ನೀವು ಹಾಕ್ಬೋದು ಅದು ಕೂಡ ಪಿತ್ತಾಂಶನ ಕಡಿಮೆ ಮಾಡಿ ಗ್ಯಾಸ್ಟ್ರಿಕ್ಕನ್ನು ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಸೊ ಈಗ ಅನ್ನ ಕೂಡ ಬಿಸಿಯಾಗಿದೆ ಇದರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಈಗ ಮಿಕ್ಸ್ ಮಾಡ್ತಿದ್ದೀನಿ ಈಗ ರೆಡಿಯಾಗಿರೋವಂಥ ಈ ಅನ್ನನ ಸರ್ವಿಂಗ್ ಬೌಲ್ಗೆ ತಗೊಳ್ಳೋಣ ನಮ್ಮಲ್ಲಿ ಆಯುರ್ವೇದ ಅಡುಗೆ ತರಬೇತಿ ಅನ್ನೋ ಒಂದು ಕೋರ್ಸ್ ಇದೆ ಅಂದರೆ ಆಯುರ್ವೇದ ನ್ಯೂಟ್ರಿಷನಲ್ ಅಂತ ಅದನ್ನು ಪ್ರಾರಂಭ ಮಾಡಿದಾಗ ಎಲ್ಲರೂ ಸಾಕಷ್ಟು ಜನ ನಮಗೆ ಹೇಳ್ತಾ ಇದ್ದಿದ್ದೆ ನಮಗೆ ಅಡುಗೆ ಮಾಡೋಕ್ಕೆ ಬರಲ್ವ ನಾವು ಮಾಡೋದೆಲ್ಲ ಹೆಲ್ದಿನೇ ನಮಗೆಲ್ಲ ಗೊತ್ತಿರೋದೆ ಅಂತ ಸಾಕಷ್ಟು ಜನ ಹೇಳ್ತಾ ಬಂದರು ನಿಧಾನವಾಗಿ ಅದ್ರ ಬಗ್ಗೆ ತಿಳ್ಕೊತಾ ತಿಳ್ಕೊತಾ ಆಗ ಗೊತ್ತಾಗ್ತಾ ಹೋಯ್ತು ಅವರಲ್ಲಿ ಮಾಡ್ತಿರೋ ಅಂಥ ತಪ್ಪೇನು ಅದನ್ನು ಹೇಗೆ ಸರಿ ಮಾಡ್ಕೋಬೋದು ಅಂತ ಈಗ ನೋಡಿ ಸಿಂಪಲ್ ಆಗಿ ಒಂದು ಬೆಟ್ಟದ ನೆಲ್ಲಿಕಾಯಿ ಈ ರೀತಿ ಮಾಡೋದ್ರಿಂದ ಯಾವ ರೀತಿ ಗ್ಯಾಸ್ಟ್ರಿಕ್ ತೊಂದರೆಯಿಂದ ನಿವಾರಣೆ ಮಾಡಬಹುದು ಇದು ಒಂದು ಆಯುರ್ವೇದ ಅಡುಗೆನೇ ಅಲ್ವಾ ಜೊತೆಗೆ ತಿಂಡಿಗೂ ಆಗುತ್ತೆ ಮನೆಯಲ್ಲಿ ಗ್ಯಾಸ್ಟ್ರಿಕ್ ಇರೋರ್ಗ ಒಂದು ತಿಂಡಿ ಇಲ್ದಲೇ ಇರೋರ್ಗ ಒಂದು ತಿಂಡಿ ಅನ್ನೋ ಸಮಸ್ಯೆ ಕೂಡ ಇಲ್ಲ ಪ್ರತಿಯೊಬ್ಬರೂ ಕೂಡ ಇದನ್ನೇ ಒಂದೇ ತಿಂಡಿಯಾಗಿ ಉಪಯೋಗಿಸ್ತಾ ಕೂಡ ಹೋಗ್ಬೋದು ಎಲ್ಲ ಪ್ರಕೃತಿಯವರೆಗೂ ಗ್ಯಾಸ್ಟ್ರೈಟಿಸ್ ಇರಲಿ ಇಲ್ಲದಲೇ ಇರಲಿ ಕೂಡ ಇದು ತಗೊಳ್ಳೋದಕ್ಕೆ ಕೂಡ ತುಂಬಾ ರುಚಿಯಾಗೂ ಇರುತ್ತೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ ನೋಡೋದಕ್ಕೆ ಚಿತ್ರಾನ್ನ ಥರನೇ ಇದೆ ಆದರೆ ಚಿತ್ರಾನ್ನಕ್ಕಿಂತ ನ್ಯೂಟ್ರಿಷನ್ ತುಂಬ ಜಾಸ್ತಿ ಇದೆ ಇನ್ನೊಂದು ನೋಟಿಸ್ ಮಾಡಿದ್ರೆ ಡಾಕ್ಟರ್ ಅರ್ಚನಾ ಅವ್ರಿಲ್ಲಿ ಹಸಿಮೆಣ್ಸ್ ಹಾಕಲಿಲ್ಲ ಚಿತ್ರಾನ್ನಕ್ಕೆ ಹಸಿಮೆಣ್ಸ ಯೂಶ್ವಲಿ ಹಾಕ್ತೀವಿ ಸೊ ಇದಕ್ಕೆ ಹಸಿಮೆಣ್ಸ್ ಹಾಕಿಲ್ಲ ಕಾಣ್ಮೆಣ್ಸಿನ ಪುಡಿ ಸಾಕಾಗುತ್ತೆ ಇದಕ್ಕೆ ಹಾಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಗ್ಯಾಸ್ಟ್ರಿಕ್ಕಿಗೂ ತುಂಬ ಒಳ್ಳೆಯದು ಹಾಗೆ ಮಕ್ಕಳು ಸಮೇತ ಬಹಳ ಇಷ್ಟಪಟ್ಟು ತಿನ್ನುವಂತಹ ಒಂದು ಚಿತ್ರಾನ್ನ ಅಂತಲೇ ಹೇಳ್ಬೋದು ಚಿತ್ರಾನ್ನದ ವೆರೈಟಿ ಇದು ಸೊ ಮನೆಯಲ್ಲಿ ಮಾಡಿ ನಮಗೆ ತಿಳಿಸಿ ಹೇಗಾಯಿತು ಅಂತ ಟೇಸ್ಟ್ ಹೇಗಿತ್ತು ಅಂತ ನಮಗೆ ತಿಳಿಸ್ಕೊಡಿ ನಾವು ಕಾಯ್ತಾ ಇರ್ತೇವೆ